ಎಲ್ಲರೂ ಕೆ ಪಿ ಸಿ ಅಧ್ಯಕ್ಷ ಕೊಡಿ, ಒಂದು ಸ್ಥಾನ, ಒಬ್ಬ ವ್ಯಕ್ತಿ ಒಂದು ಸ್ಥಾನ. ಇದು ಕಾಂಗ್ರೆಸ್ನ ಒಂದು ನಿರ್ಣಯ. ಏನಪ್ಪ ಅಂತಂದರೆ, ನೀವು ಮಂತ್ರಿ ಆಗಿದ್ದರೆ ಎರಡೆರಡು ಸ್ಥಾನ ಮಾಡೋಂಗಿಲ್ಲ, ಜನರಲ್ ಸೆಕ್ರೆಟರಿ ಹಂಗಿಲ್ಲ, ಒಂದು ಸ್ಥಾನ. ಮುಖ್ಯಮಂತ್ರಿ ಆದರೆ ಮುಖ್ಯಮಂತ್ರಿ ಮಾತ್ರ, ಮುಖ್ಯಮಂತ್ರಿನೂ ನೀವೇ, ಕೆ ಪಿ ಸಿ ಅಧ್ಯಕ್ಷನೂ ನೀವೇ, ಹಂಗಾಗಲ್ಲ ಅಂತೇಳಿ. ಮತ್ತು ಹಾಗಿದ್ದಾರಲ್ಲ ಅಂತ ನೀವು ಕೇಳ್ಬೋದು, ಯಾರನ್ನ? ಡಿ ಕೆ ಶಿವಕುಮಾರನ್ನ. ಕೆ ಪಿ ಸಿ ಅಧ್ಯಕ್ಷ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ಎರಡು ಯಾಕೆ? ಅದನ್ನು ಕೇಳ್ತಾ ಇದ್ದಾರೆ ಯಾರು? ರಾಜಣ್ಣ. ತಪ್ಪೇನಿಲ್ಲ. ಆದರೆ ನಾನು ಪದೇ ಪದೇ ಪತ್ರಕರ್ತ ಕೇಳೋದು, ನೀವು ಅಲ್ಲಿ ಕೇಳಿದಾಗ ರಾಜಣ್ಣ ಕೇಳಬೇಕಲ್ಲ ಸರ್, ನೀವು ಡಿ ಕೆ ಶಿನ ಪ್ರಶ್ನೆ ಮಾಡ್ತಾ ಇರೋದ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರೋದಾ? ಅವರು ಎರಡು ಪೋಸ್ಟಲ್ಲಿದ್ದಾರೆ, ಅವ್ರಿಗೂ ಬರಬೇಕಲ್ವಾ? ಇರಲಿ ಬಿಡಿ. ಈಗ ಡಿ ಕೆ ಎಂಥ ಚೆಕ್ಮೇಟ್ ಕೊಟ್ಟಿದ್ದಾರೆ ಅಂತಂದರೆ, ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ ಈ ಮಾತನ್ನು. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗತ್ತೆ ಅಂತಂದರೆ ಮೂರು ಆಲೋಚನೆ ಮಾಡ್ಕೊಳ್ಳಿ. ಒಂದು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಡಿ ಕೆ ಶಿವಕುಮಾರ್ ಅವರಿಂದ ಬೇರೆಯವರ ಕೈಗೆ ಹೋಗ್ತಾ ಇದೆ ಅಂತಂದರೆ ಸಿದ್ದರಾಮಯ್ಯ ಕೂಡ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೆ ಅಂತ ಲೆಕ್ಕ ಬರೆದಿಟ್ಕೊಳ್ಳಿ. ಅದರ ಅರ್ಥ ಮೂರನೇದು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಈ ಮೂರನೇದಕ್ಕೆ ಕಂಡೀಷನ್ಸ್ ಅಪ್ಲೈ. ಯಾಕೆ? ಆಗ ದಲಿತ ಮುಖ್ಯಮಂತ್ರಿ ರೇಸ್ ಬರ್ಬೋದು, ನಮ್ಮನ್ನು ಮುಖ್ಯಮಂತ್ರಿ ರೇಸ್ ಬರ್ಬೋದು, ಅದು ಬೇರೆ ವಿಚಾರ. ಭಾಳ ಪ್ರಬಲವಾಗಿರುವಂಥದ್ದು ಡಿ ಕೆ ಶಿವಕುಮಾರನ ಮುಖ್ಯಮಂತ್ರಿ ಮಾಡಬೇಡಿ ಅಂತ ಉಳಿದ ಯಾರೂ ಹೇಳ್ತಾ ಇಲ್ಲ. ಪರಮೇಶ್ವರ್ಗಿದೆ, ನನಗೆ ಯಾಕೆ, ನಾನು ಯಾಕೆ ಆಗಬಾರ್ದು ಅಂತ, ಅದೊಂದು ಎಕ್ಸ್ಟ್ರಾ ಗಾಳ. ಈಗ ಈ ಕತ್ತಿ ವರಸೆಲ್ಲ ರಾಜ ಮಹಾರಾಜರು ಮಾಡ್ತಾರಲ್ಲ, ಈ ಕತ್ತಿ ಕಟ್ಟಾದ ತಕ್ಷಣ ಅವರ ಕಾಲಲ್ಲಿ ಕೈಯಲ್ಲಿ ಎಲ್ಲ ಒಂದೊಂದು ಕತ್ತಿ ಇರ್ತದೆ. ಹಾಗೆ ದಲಿತ ಸಿ ಎಂ ಕೂಡ ಒಂದು ದೊಡ್ಡ ಅಸ್ತ್ರ. ಅದು ಎನಿ ಟೈಮ್ ಯೂಸ್ ಆಗ್ಬೋದು, ಯೂಸ್ ಆಗದೇನೆ ಇರ್ಬೋದು, ಅಥವಾ ಮುಂದೂಡಲ್ಪಡ್ಬೋದು. ಈಗ ಯಾರೇನೇ ಹೇಳಿ ಡಿ ಕೆ she ಕುರ್ಚಿಗೆ ಭಂಗವಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ತೆಗೆದ್ರೆ ಸಿ ಎಂ ಮಾಡ್ತಾರೆ. ಸತೀಶ್ ಅಬ್ಬರಿಸಲಿ, ಕೆ ಎನ್ ರಾಜಣ್ಣ ಕೂಗಾಡಲಿ, ಸದ್ಯಕ್ಕಂತೂ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಇಲ್ಲ. ಯಾವಾಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೋ ಬರೆದಿಟ್ಕೊಳ್ಳಿ, ಮುಂದಿನ ಮೂರ್ನಾಲ್ಕು ತಿಂಗಳ ಒಳಗಾಗಿ ಮುಖ್ಯಮಂತ್ರಿ ಕೂಡ ಬದಲಾಗತ್ತೆ. ಅದು ಸಾಧ್ಯವಿಲ್ಲ ನನ್ನ ಪ್ರಕಾರ. ಯಾಕಂದರೆ ಡಿ ಕೆ ಇಳಿದ ತಕ್ಷಣ ಸಿ ಎಂ ಕೊಡಿ ಅಂತ ಕೇಳ್ತಾರೆ. ಕೆ ಪಿ ಸಿ ಸಿ ಬದಲಾವಣೆ ವಿಚಾರದಲ್ಲಿ ಸ್ಫೋಟಕ ಬೆಳವಣಿಗೆ ಆಗಿದೆ. ಸಚಿವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಖಡಕ್ ಎಚ್ಚರಿಕೆ ನೀಡಿದೆ. ಎಲ್ಲ ಕೂರಿಸ್ಬಿಟ್ಟು ಏಕಾಏಕಿ ಡಿ ಕೆ she ಬೆನ್ನಿಗಿರಿಂತ Congress high command. K P C C ಅಧ್ಯಕ್ಷ ಗಾದಿ ಕೇಳ್ಕೊಂಡು ಬಂದಿದ್ರು ಸತೀಶ್ ರಾಜಣ್ಣ. ಸತೀಶ್ ಬಂದಿದ್ರು, ರಾಜಣ್ಣ ಬಂದಿದ್ರು, ನಾನು ಕೊಟ್ರೆ ನಾನು ಬಿಟ್ಬಿಡ್ತೇನೆ, ನಾನು ಮಾಡ್ತೇನೆ ಅಂತೆಲ್ಲ ಅಂದರು. ಅಲ್ಲಿ ಗೊತ್ತಲ್ಲ, ಬಿಗ್ ಬಾಸ್ ಮಲ್ಲಿಕಾರ್ಜುನ ಖರ್ಗೆ ಹಿಂಗೆ ಹಿಂದಕ್ಕೆ ಕೈ ಕಟ್ಕೊಂಡು, ಹೌದೇನ್ರಪ್ಪ ಈಗ ನಿಮಗೆ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೊಡೋಣ, ಡಿ ಕೆ ಸಿ ಎಂ ಕೇಳ್ತಾ ಇದ್ದಾರಲ್ಲ, ನಿಮ್ಮದೆಲ್ಲ ಓಕೆನಾ ಅಂತ ಹೇಳ್ಬಿಟ್ಟಿದ್ದಾರೆ. ಇವರು ಬಂದ ದಾರಿಗೆ ಸುಂಕವಿಲ್ಲ, ವಾಪಸ್. ಸದ್ಯಕ್ಕಂತೂ ಕನಸು ಕಾಣಬೇಡಿ ಅಂತ ಹೈಕಮಾಂಡ್ ಹೇಳ್ಬಿಟ್ಟಿದೆ. D K Shivakumar K P C C ಪಟ್ಟ ಬಿಟ್ಟು ಕೊಟ್ಟರೆ ಮಾತ್ರ ನೀವು ಅವ್ರು ರೆಡಿ ಇದ್ದಾರೆ, ಅವ್ರು ಬಿಟ್ಕೊಡ್ತಾರೆ. ಯಾವಾಗಿನ ತನಕ ಹೀಗೆ ಹೇಳಿರೋದು, ಡಿ ಕೆ ಎಲ್ಲಿ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರಬೇಕು ಅಂತ ಬಯಸ್ತಾರೋ, ಬಯಸ್ತಾರಂದರೆ ಮೂರ್ನಾಲ್ಕು ವರ್ಷ ಅಲ್ಲ, ಈ ಒಂದು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಅವರಾಗಿ ಬಿಟ್ಟುಕೊಡೋ ತನಕ ನೀವು ಆಕಾಂಕ್ಷಿಗಳಾಗಕ್ಕಾಗೋದಿಲ್ಲ. ಯಾಕಂದರೆ ಅವರನ್ನು ಇಳಿಸಿ ಅಥವಾ ಇಳಿ ಅಂತ ಹೇಳಿದ ತಕ್ಷಣ ಓಕೆ ಬಾಸ್, ಆದರೆ ಸಿ ಎಂ ಮಾಡಿ ಅಂತ ಅವ್ರು ಹೇಳ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಒಂದು ಬೇಡಿಕೆ ಇಟ್ಟಿದ್ದಾರೆ, ಕೆ ಪಿ ಸಿ ಸಿ ಬಿಟ್ಟು ಕೊಡ್ತೀನಿ, ಮುಖ್ಯಮಂತ್ರಿ ಸ್ಥಾನ ನೀಡಬೇಕು. ಇದನ್ನು ಹೇಳ್ತಾ ಇದ್ದೆ. ಇವರೆಲ್ಲ ಕೆ ಪಿ ಸಿ ಅಧ್ಯಕ್ಷ, ಅವರು ಅವ್ರು ಕಾಯ್ತಾ ಇರ್ತಾರೆ, ಹೌದಾ ನೀನು ಕೆ ಪಿ ಸಿ ಸಿ ಕೇಳು, ನಾನು ಇದನ್ನು ಕೇಳ್ತೀನಿ ಅಂತೇಳಿ. D K Shi C M ಪಟ್ಟ ಕೇಳಿದ್ರೆ ಏನು ಹೇಳಿ ಅಂತ ಕೇಳಿದ್ರಂತೆ Kharge. D K Shi C M ಆಗಲು ಎಲ್ಲ ಶಾಸಕರು ಸಚಿವರು ಒಪ್ತಾರಾ ಅಂತ ಕೇಳಿದ್ರಂತೆ. ಹೋಗಿ ಬಂದಿದ್ದೀರಲ್ವಾ, ಚಾ ಕುಡ್ಕೊಂಡು ಹೋಗಿ, ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತೇಳಿ ಹೈಕಮಾಂಡ್ ಅವರನ್ನು ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸಿದೆ. ಓಕೆ, ಎಲ್ಲರೂ ಕೆ ಪಿ ಸಿ ಅಧ್ಯಕ್ಷ ಕೊಡಿ, ಒಂದು ಸ್ಥಾನ, ಒಬ್ಬ ವ್ಯಕ್ತಿ ಒಂದು ಸ್ಥಾನ, ಇದು ಕಾಂಗ್ರೆಸ್ನ ಒಂದು ನಿರ್ಣಯ. ಏನಪ್ಪ ಅಂತಂದರೆ, ನೀವು ಮಂತ್ರಿ ಆಗಿದ್ದರೆ ಎರಡೆರಡು ಸ್ಥಾನ ಮಾಡೋಂಗಿಲ್ಲ, ಜನರಲ್ ಸೆಕ್ರೆಟರಿ ಹಂಗಿಲ್ಲ, ಒಂದು ಸ್ಥಾನ. ಮುಖ್ಯಮಂತ್ರಿ ಆದರೆ ಮುಖ್ಯಮಂತ್ರಿ ಮಾತ್ರ, ಮುಖ್ಯಮಂತ್ರಿನೂ ನೀವೇ, ಕೆ ಪಿ ಸಿ ಅಧ್ಯಕ್ಷನೂ ನೀವೇ, ಹಂಗಾಗಲ್ಲ ಅಂತೇಳಿ. ಮತ್ತು ಹಾಗಿದ್ದಾರಲ್ಲ ಅಂತ ನೀವು ಕೇಳ್ಬೋದು, ಯಾರನ್ನ? ಡಿ ಕೆ ಶಿವಕುಮಾರನ್ನ. ಕೆ ಪಿ ಸಿ ಅಧ್ಯಕ್ಷ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ಎರಡು ಯಾಕೆ? ಅದನ್ನು ಕೇಳ್ತಾ ಇದ್ದಾರೆ ಯಾರು? ರಾಜಣ್ಣ. ತಪ್ಪೇನಿಲ್ಲ. ಆದರೆ ನಾನು ಪದೇ ಪದೇ ಪತ್ರಕರ್ತ ಕೇಳೋದು, ನೀವು ಅಲ್ಲಿ ಕೇಳಿದಾಗ ರಾಜಣ್ಣ ಕೇಳಬೇಕಲ್ಲ ಸರ್, ನೀವು ಡಿ ಕೆ ಶಿನ ಪ್ರಶ್ನೆ ಮಾಡ್ತಾ ಇರೋದ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರೋದಾ? ಅವರು ಎರಡು ಪೋಸ್ಟಲ್ಲಿದ್ದಾರೆ, ಅವ್ರಿಗೂ ಬರಬೇಕಲ್ವಾ? ಇರಲಿ ಬಿಡಿ. ಈಗ ಡಿ ಕೆ ಎಂಥ ಚೆಕ್ಮೇಟ್ ಕೊಟ್ಟಿದ್ದಾರೆ ಅಂತಂದರೆ, ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ ಈ ಮಾತನ್ನು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗತ್ತೆ ಅಂತಂದರೆ ಮೂರು ಆಲೋಚನೆ ಮಾಡ್ಕೊಳ್ಳಿ. ಒಂದು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಡಿ ಕೆ ಶಿವಕುಮಾರ್ ಅವರಿಂದ ಬೇರೆಯವರ ಕೈಗೆ ಹೋಗ್ತಾ ಇದೆ ಅಂತಂದರೆ ಸಿದ್ದರಾಮಯ್ಯ ಕೂಡ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೆ ಅಂತ ಲೆಕ್ಕ ಬರೆದಿಟ್ಕೊಳ್ಳಿ. ಅದರ ಅರ್ಥ ಮೂರನೇದು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಈ ಮೂರನೇದಕ್ಕೆ ಕಂಡೀಷನ್ಸ್ ಅಪ್ಲೈ. ಯಾಕೆ? ಆಗ ದಲಿತ ಮುಖ್ಯಮಂತ್ರಿ ರೇಸ್ ಬರ್ಬೋದು, ನಮ್ಮನ್ನು ಮುಖ್ಯಮಂತ್ರಿ ರೇಸ್ ಬರ್ಬೋದು, ಅದು ಬೇರೆ ವಿಚಾರ. ಭಾಳ ಪ್ರಬಲವಾಗಿರುವಂಥದ್ದು ಡಿ ಕೆ ಶಿವಕುಮಾರನ ಮುಖ್ಯಮಂತ್ರಿ ಮಾಡಬೇಡಿ ಅಂತ ಉಳಿದ ಯಾರೂ ಹೇಳ್ತಾ ಇಲ್ಲ. ಪರಮೇಶ್ವರ್ಗಿದೆ, ನನಗೆ ಯಾಕೆ, ನಾನು ಯಾಕೆ ಆಗಬಾರ್ದು ಅಂತ, ಅದೊಂದು ಎಕ್ಸ್ಟ್ರಾ ಗಾಳ. ಈಗ ಈ ಕತ್ತಿ ವರಸೆಲ್ಲ ರಾಜ ಮಹಾರಾಜರು ಮಾಡ್ತಾರಲ್ಲ, ಈ ಕತ್ತಿ ಕಟ್ಟಾದ ತಕ್ಷಣ ಅವರ ಕಾಲಲ್ಲಿ ಕೈಯಲ್ಲಿ ಎಲ್ಲ ಒಂದೊಂದು ಕತ್ತಿ ಇರ್ತದೆ. ಹಾಗೆ ದಲಿತ ಸಿ ಎಂ ಕೂಡ ಒಂದು ದೊಡ್ಡ ಅಸ್ತ್ರ. ಅದು ಎನಿ ಟೈಮ್ ಯೂಸ್ ಆಗ್ಬೋದು, ಯೂಸ್ ಆಗದೇನೆ ಇರ್ಬೋದು, ಅಥವಾ ಮುಂದೂಡಲ್ಪಡ್ಬೋದು. ಈಗ ಯಾರೇನೇ ಹೇಳಿ ಡಿ ಕೆ she ಕುರ್ಚಿಗೆ ಭಂಗವಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ತೆಗೆದ್ರೆ ಸಿ ಎಂ ಮಾಡ್ತಾರೆ. ಸತೀಶ್ ಅಬ್ಬರಿಸಲಿ, ಕೆ ಎನ್ ರಾಜಣ್ಣ ಕೂಗಾಡಲಿ, ಸದ್ಯಕ್ಕಂತೂ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಇಲ್ಲ. ಯಾವಾಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೋ ಬರೆದಿಟ್ಕೊಳ್ಳಿ, ಮುಂದಿನ ಮೂರ್ನಾಲ್ಕು ತಿಂಗಳ ಒಳಗಾಗಿ ಮುಖ್ಯಮಂತ್ರಿ ಕೂಡ ಬದಲಾಗತ್ತೆ. ಅದು ಸಾಧ್ಯವಿಲ್ಲ ನನ್ನ ಪ್ರಕಾರ. ಯಾಕಂದರೆ ಡಿ ಕೆ ಇಳಿದ ತಕ್ಷಣ ಸಿ ಎಂ ಕೊಡಿ ಅಂತ ಕೇಳ್ತಾರೆ. ಕೆ ಪಿ ಸಿ ಸಿ ಬದಲಾವಣೆ ವಿಚಾರದಲ್ಲಿ ಸ್ಫೋಟಕ ಬೆಳವಣಿಗೆ ಆಗಿದೆ.
ಸಚಿವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಖಡಕ್ ಎಚ್ಚರಿಕೆ ನೀಡಿದೆ. ಎಲ್ಲ ಕೂರಿಸ್ಬಿಟ್ಟು ಏಕಾಏಕಿ ಡಿ ಕೆ she ಬೆನ್ನಿಗಿರಿಂತ ಕಾಂಗ್ರೆಸ್ high command. K P C C ಅಧ್ಯಕ್ಷ ಗಾದಿ ಕೇಳ್ಕೊಂಡು ಬಂದಿದ್ರು ಸತೀಶ್ ರಾಜಣ್ಣ. ಸತೀಶ್ ಬಂದಿದ್ರು, ರಾಜಣ್ಣ ಬಂದಿದ್ರು. ನಾನು ಕೊಟ್ಟರೆ ನಾನು ಬಿಟ್ಬಿಡ್ತೇನೆ, ನಾನು ಮಾಡ್ತೇನೆ ಅಂತೆಲ್ಲ ಅಂದರು. ಅಲ್ಲಿ ಗೊತ್ತಲ್ಲ, ಬಿಗ್ ಬಾಸ್ ಮಲ್ಲಿಕಾರ್ಜುನ ಖರ್ಗೆ ಹಿಂಗೆ ಹಿಂದಕ್ಕೆ ಕೈ ಕಟ್ಕೊಂಡು, ಹೌದೇನ್ರಪ್ಪ ಈಗ ನಿಮಗೆ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೊಡೋಣ, ಡಿ ಕೆ ಸಿ ಎಂ ಕೇಳ್ತಾ ಇದ್ದಾರಲ್ಲ, ನಿಮ್ಮದೆಲ್ಲ ಓಕೆನಾ ಅಂತ ಹೇಳ್ಬಿಟ್ಟಿದ್ದಾರೆ. ಇವರು ಬಂದ ದಾರಿಗೆ ಸುಂಕವಿಲ್ಲ, ವಾಪಸ್. ಸದ್ಯಕ್ಕಂತೂ ಕನಸು ಕಾಣಬೇಡಿ ಅಂತ ಹೈಕಮಾಂಡ್ ಹೇಳ್ಬಿಟ್ಟಿದೆ. D K Shivakumar K P C C ಪಟ್ಟ ಬಿಟ್ಟು ಕೊಟ್ಟರೆ ಮಾತ್ರ ನೀವು, ಅವ್ರು ರೆಡಿದ್ದಾರೆ, ಅವ್ರು ಬಿಟ್ಟು ಕೊಡ್ತಾರೆ. ಯಾವಾಗಿನ ತನಕ ಹೀಗೆ ಹೇಳಿರೋದು, ಡಿ ಕೆ ಎಲ್ಲಿ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರಬೇಕು ಅಂತ ಬಯಸ್ತಾರೋ, ಬಯಸ್ತಾರಂದರೆ ಮೂರ್ನಾಲ್ಕು ವರ್ಷ ಅಲ್ಲ, ಈ ಒಂದು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಅವರಾಗಿ ಬಿಟ್ಟುಕೊಡೋ ತನಕ ನೀವು ಆಕಾಂಕ್ಷಿಗಳಾಗಕ್ಕಾಗೋದಿಲ್ಲ. ಯಾಕಂದರೆ ಅವರನ್ನು ಇಳಿಸಿ ಅಥವಾ ಇಳಿ ಅಂತ ಹೇಳಿದ ತಕ್ಷಣ ಓಕೆ ಬಾಸ್, ಆದರೆ ಸಿ ಎಂ ಮಾಡಿ ಅಂತ ಅವ್ರು ಹೇಳ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಒಂದು ಬೇಡಿಕೆ ಇಟ್ಟಿದ್ದಾರೆ, ಕೆ ಪಿ ಸಿ ಸಿ ಬಿಟ್ಟು ಕೊಡ್ತೀನಿ, ಮುಖ್ಯಮಂತ್ರಿ ಸ್ಥಾನ ನೀಡಬೇಕು. ಇದನ್ನು ಹೇಳ್ತಾ ಇದ್ದೆ. ಇವರೆಲ್ಲ ಕೆ ಪಿ ಸಿ ಅಧ್ಯಕ್ಷ ಅವರು ಅವ್ರು ಕಾಯ್ತಾ ಇರ್ತಾರೆ, ಹೌದಾ ನೀನು ಕೆ ಪಿ ಸಿ ಸಿ ಕೇಳು, ನಾನು ಇದನ್ನು ಕೇಳ್ತೀನಿ ಅಂತೇಳಿ. D K Shi C M ಪಟ್ಟ ಕೇಳಿದ್ರೆ ಏನು ಹೇಳಿ ಅಂತ ಕೇಳಿದ್ರಂತೆ Kharge. D K Shi C M ಆಗಲು ಎಲ್ಲ ಶಾಸಕರು ಸಚಿವರು ಒಪ್ತಾರಾ ಅಂತ ಕೇಳಿದ್ರಂತೆ. ಹೋಗಿ ಬಂದಿದ್ದೀರಲ್ವಾ, ಚಾ ಕುಡ್ಕೊಂಡು ಹೋಗಿ, ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತೇಳಿ ಹೈಕಮಾಂಡ್ ಅವರನ್ನು ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸಿದೆ. ಓಕೆ, ಎಲ್ಲರೂ ಕೆ ಪಿ ಸಿ ಅಧ್ಯಕ್ಷ ಕೊಡಿ, ಒಂದು ಸ್ಥಾನ, ಒಬ್ಬ ವ್ಯಕ್ತಿ ಒಂದು ಸ್ಥಾನ, ಇದು ಕಾಂಗ್ರೆಸ್ನ ಒಂದು ನಿರ್ಣಯ. ಏನಪ್ಪ ಅಂತಂದರೆ, ನೀವು ಮಂತ್ರಿ ಆಗಿದ್ದರೆ ಎರಡೆರಡು ಸ್ಥಾನ ಮಾಡೋಂಗಿಲ್ಲ, ಜನರಲ್ ಸೆಕ್ರೆಟರಿ ಹಂಗಿಲ್ಲ, ಒಂದು ಸ್ಥಾನ. ಮುಖ್ಯಮಂತ್ರಿ ಆದರೆ ಮುಖ್ಯಮಂತ್ರಿ ಮಾತ್ರ, ಮುಖ್ಯಮಂತ್ರಿನೂ ನೀವೇ, ಕೆ ಪಿ ಸಿ ಅಧ್ಯಕ್ಷನೂ ನೀವೇ, ಹಂಗಾಗಲ್ಲ ಅಂತೇಳಿ. ಮತ್ತು ಹಾಗಿದ್ದಾರಲ್ಲ ಅಂತ ನೀವು ಕೇಳ್ಬೋದು, ಯಾರನ್ನ? ಡಿ ಕೆ ಶಿವಕುಮಾರನ್ನ. ಕೆ ಪಿ ಸಿ ಅಧ್ಯಕ್ಷ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ಎರಡು ಯಾಕೆ? ಅದನ್ನು ಕೇಳ್ತಾ ಇದ್ದಾರೆ ಯಾರು? ರಾಜಣ್ಣ. ತಪ್ಪೇನಿಲ್ಲ. ಆದರೆ ನಾನು ಪದೇ ಪದೇ ಪತ್ರಕರ್ತ ಕೇಳೋದು, ನೀವು ಅಲ್ಲಿ ಕೇಳಿದಾಗ ರಾಜಣ್ಣ ಕೇಳಬೇಕಲ್ಲ ಸರ್, ನೀವು ಡಿ ಕೆ ಶಿನ ಪ್ರಶ್ನೆ ಮಾಡ್ತಾ ಇರೋದ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರೋದಾ? ಅವರು ಎರಡು ಪೋಸ್ಟಲ್ಲಿದ್ದಾರೆ, ಅವ್ರಿಗೂ ಬರಬೇಕಲ್ವಾ? ಇರಲಿ ಬಿಡಿ. ಈಗ ಡಿ ಕೆ